ಭಾಳ ದಿವಸ ಆದ್ಮೇಲೆ ಮತ್ತೆ ವಿಡಿಯೋ ಹಾಕಕತ್ತೇನೆ ನಾನು. ನಮ್ಮ ಮನೆಯವ್ರು ಅನ್ನಕತ್ತಿದ್ರು, ಬೆಳಗಿಂದ ಮನ್ಯಾಗ ಕೂತ್ಕೊಂಡು ಏನು ಮಾಡ್ತಿ, ಹಂಗೆ ಹೊರಗೆ ಸುತ್ತಾಡ್ಕೊಂಬರೋಣ ಬಾ ಅಂತ ಅಂದರು. ನಾನು ಸಿಕ್ಕಿದ ಚಾನ್ಸ್ ಅಂತ ಹೇಳ್ಕೊಂಡು ಒಂದು ಸೀರೆ ಅಂಗಡಿ ನೋಡೇನ್ರಿ, ಭಾಳ ಚಲೋ ಚಲೋ ರೀಲ್ಸ್ ಬರ್ತಾವೆ ಇನ್ಸ್ಟಾಗ್ರಾಮ್ನಾಗ, ಒಂದ್ಸರಿ ಹೋಗಿ ಚೆಕ್ ಮಾಡೋಣ ಅಂತ ಅಂದೆ. ನನ್ನ ಫ್ರೆಂಡು ನನಗೆ ಹೇಳಿಲ್ಲ, ನೋಡು ಅಲ್ಲಿ ಹೋಗಿ ನಂಗೆ ಯಾವ್ದಾರ ಒಂದು ಸೀರೆ ಇಷ್ಟ ಆದರೆ ಯಾವಾಗಾರ ತಗೊಂಬಾ ಅಂತ ಅಂದಿಲ್ಲ. ಅದನ್ನ ನೆನ್ಪಿಟ್ಕೊಂಡು ನಾವು ಹೊಂಟಿದ್ವಿ. ಇಲ್ಲಿ ನೋಡ್ರಿ, ನಮ್ಮ ಬೆಂಗಳೂರಾಗ ಓಣಿ ಓಣಿಗೆ ಒಂದೊಂದು ಜಾತ್ರೆ ಆಕ್ಕಾವ.
ಟ್ರಾಫಿಕ್ನಾಗ ಟೈಮ್
ಪಾಸ್ ಮಾಡಿ ಅಂಗಡಿ ಮುಂದೆ ಬಂದು ನಿಂದ್ರತ್ಲಿಗೆ ನನ್ನ ಮಗಳಿಗೆ ಹೊಟ್ಟೆ ಹಸಿತು. ಈ ಶ್ರೀವಾರಿ ಪಂಚಾಮೃತ ಕೆಫೆ ಅಂತ ಏನೋ ಒಂದು ಇತ್ತು, ನೋಡೋಕೆ ಚೆನ್ನಾಗಿತ್ತು. ನಾವು ಸರಿ ಆತು, ಇಲ್ಲೇನ ಆಕಿಗೆ ಇಡ್ಲಿನಾರ ದೋಸೆನಾರ ತಿನ್ಸಿದ್ರೆ ಆತು ಅಂತ ಹೇಳ್ಕೊಂಡು ದೋಸೆ ಆರ್ಡ್ರ್ ಮಾಡಿದ್ವಿ. ಎರಡು ಚಾನು ಆರ್ಡ್ರ್ ಮಾಡಿದ್ವಿ. ನೂರ ಒಂಬತ್ತು ರೂಪಾಯಿ ತೊಗೊಂಡ್ರು. ಸರಿ ಆಯ್ತು ಅಂದ್ಕೊಂಡು ನಾನು ಇಲ್ಲಿ ಆಕಿಗೆ ದೋಸೆನ ತಿನ್ನಿಸ್ತಿದ್ದೆ. ಆಕಿ ಮುಖ ನೋಡ್ರಿ, ನಂಗೆ ಅವಾಗ ಗಡ್ಬಡ್ ಅನ್ನಿಸ್ತು, ಈ ದೋಸೆ ಒಳಗೆ ಏನೋ ಐತಿ, ಯಾಕೆ ಈಕಿ ನೆಟ್ಟಗೆ ತಿನ್ನಾಕತ್ತಿಲ್ಲ ಅಂತೇಳಿ. ಸರಿ ಆಯಿತು, ಓಪನ್ ಮಾಡಿ ನೋಡೋಣ ಅಂತ ನೋಡಿದ್ರೆ ಒಳಗಡೆ ನೀಟಾಗಿ ಬೆಂದೇ ಇರಲಿಲ್ಲ, ಫುಲ್ ರಟ್ಟು ರಟ್ಟಾದಂಗೆ ಆಗಿತ್ತು. ಏನ ಹೇಳೋಣ ಅಂದ್ರೆ ನಮ್ಮ ಮನೆಯವ್ರು ಯಾವಾಗ ನೋಡಿ ಇಂಥವ ಹೇಳ್ತೀನಿ ನೀನು, ನಿನ್ಗೆ ನೆಟ್ಟಗೆ ನೀನು ಒಬ್ಬಾಕಿನ ದುನಿಯಾದಾಗ ನೆಟ್ಟಗೆ ಅಡ್ಗೆ ಮಾಡೋಕ್ಕೆ ಅಂತ ಯಾವಾಗಲೂ ಬೈತಿರ್ತಾರೆ. ಏನೂ ಹೇಳಿಲ್ಲಂಗೆ ಬಾಯಿ ಮುಚ್ಕೊಂಡು ತಿನ್ನಾಕತ್ತಿದ್ದೆ. ಹಂಗೆ ನಮ್ಮ ಮುಂದೆ ಒಬ್ಬರು ಬಂದು ಕೂತ್ಕೊಂಡಿರೋ ಅವರು ದೋಸೆ ಆರ್ಡ್ರ್ ಮಾಡಿದ್ರು ಮಾಡಿದ್ರು. ನೋಡ್ತೀನಿ ನೋಡ್ತೀನಿ ಅವರು ಹೆಚ್ಚಿಬಿಟ್ಟು ಹೋದ್ರೆ ಎದ್ದು. ಅವಾಗ ನಂಗೆ ಒಂದು ಸ್ವಲ್ಪ ಧೈರ್ಯ ಬಂತು, ನೋಡು ಅವರು ಹಂಗೆ ಹೆಚ್ಚಿಬಿಟ್ಟಾರೆ, ನಿಜವಾಗ್ಲೂ ದೋಸೆ ಚೆನ್ನಾಗಿಲ್ಲ ತಿನ್ನಕ್ಕೆ. ಇಡ್ಲಿನೂ ತರಿಸಿದ್ವಿ, ಇಡ್ಲಿನೂ ಹಂಗೆ ಬಿಟ್ಲಕ್ಕೆ ಒಂದು ಸ್ವಲ್ಪನೂ ತಿನ್ನಲಿಲ್ಲ. ಹಂಗೆ ನೋಡಿದ್ರೆ ನನ್ನ ಮಗಳು ಎಲ್ಲನೂ ಚಂದಾಗಿ ತಿಂತಾಳೆ. ಅಲ್ಲಿಂದ ಎದ್ದು ಬಂದು ನೋಡಿದ್ರೆ ಇನ್ನೇನು ಕ್ಲೋಸ್ ಆಗೋ ಟೈಮ್ ಆಗೈತಿ, ಯಾರೂ ಇರಂಗಿಲ್ಲ ಅಂತ ಅಂದ್ಕೊಂಡು ಹೋಗ್ತೇವೆ ಹತ್ರ. ಇಷ್ಟು ಹಾಕೊಂಡು ಚಪ್ಪಲಿ ಅದಾವ. ಅವಾಗ ನನಗೆ ಕನ್ಫರ್ಮ್ ಆತು, ಸರಿ ಇನ್ನೂ ಓಪನ್ ಇಟ್ಟಾರ ಇವ್ರು ಅಂತ ಹೇಳಿ ಹಂಗೆ ಒಳಗೆ ಹೋದೆ. ಸೀರೆ ತೋರ್ಸಕ್ಕೆ ಹೇಳಿದೆ, ತೋರಿಸಿದ್ರು. ಇದ್ರಾಗ ಒಂದು ಸೀರೆ ನನ್ಗೆ ಇಷ್ಟ ಬಂತು, ಭಾಳ ಕಲೆಕ್ಷನ್ ಇದ್ವು. ನೋಡಿ ಸೆಲೆಕ್ಟ್ ಮಾಡ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ತೊಗೊಂಡೆ ಇಷ್ಟನ. ನಮ್ಮ ಮನೆಯವ್ರಿಗಂತೂ ಫುಲ್ ಖುಷಿ, ಏನು ಇಷ್ಟು ಜಲ್ದಿ ಆರಿಸಿದೀನಿ ನೀನು ಇವತ್ತು ಅಂತ ಹೇಳಿ. ತೊಗೊಂಡು ನಾನು ಹೊರಗಡೆ ಬಿಲ್ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿಂದ ಮತ್ತೆಲ್ಲಿಗೆ ಹೋಗೋಣ ಅಂದರೆ ಟೈಮ್ ಆಗಿತ್ತು ಆಲ್ರೆಡಿ. ನಮ್ಮ ಮನೆಯವ್ರು ನೆಕ್ಸ್ಟ್ ಡೇ ಫಸ್ಟ್ ಶಿಫ್ಟ್ ಇರೋದ್ರಿಂದ ಮನೆಗೆ ವಾಪಸ್ ಹೋಗೋಣ ಅಂದೆ. shopping ಮುಗಿಸ್ಕೊಂಡು ಸೀದಾ ಮನೆಗೆ ಬರೋ ಅಷ್ಟೊತ್ತಿಗೆ ರಾತ್ರಿ ಒಂದು ಹತ್ತು ಗಂಟೆ ಆಗಿತ್ತು. ಮನೆಗೆ ಬಂದು ನೋಡ್ತೇವೆ, ಗೇಟ್ ಮುಂದೆ ಒಂದು ಹತ್ತು ನಾಯಿ ಮಕ್ಕಂಡಿದ್ವು. ಅವನ್ನೆಲ್ಲ ಓಡಿಸಿ ಗೇಟ್ ತೆಗ್ದು ಮನೆಯೊಳಗೆ ಹೋಗಿ ಸೇರೋ ಅಷ್ಟೊತ್ತಿಗೆ ನನ್ನ ಮಗಳಿಗಂತೂ ಫುಲ್ ಜೋರಾಗಿ ನಿದ್ದೆ ಬಂದಿದ್ವು. ಮನೆಗೆ ಬರತ್ಲಿಗೆ ಲಿಫ್ಟ್ನಾಗ ನಮ್ಮ ಮನೆಯವ್ರು ಹೇಳ್ತಾರೆ, ಇನ್ಮೇಲಿಂದ ಎಲ್ಲೂ ಹೋಗೋಕ್ಕಾಗಂಗಿಲ್ಲ, ಬೇಡ ಸುಸ್ತಾಗ್ಬಿಡ್ತು ನನಗೆ ಅಂತೇಳಿ. ಹೋಗೋಣ ಅಂದಿದ್ದು ಇವ್ರ, ಹೋಗೋದು ಬೇಡ ಅಂತ ಅನ್ನೋದು ಇವ್ರ, ಯಾಕೆ ಹಿಂಗಂತನ ಅರ್ಥ ಆಗಲ್ಲ. ದಾರಿ ಪೂರ್ತಿ ನಾನೇನು ಕಾಟ ಕೊಟ್ಟಿಲ್ಲ, ನಾನೇನೂ ಮಾತಾಡಿಲ್ಲ, ನನ್ನ ಪಾಡಿಗೆ ನಾನು ನನ್ನ ಮಗಳು ಸಂಭಾಳಿಸ್ಕೊಂಡಿದ್ದೆ. ಆದರೂ ಇವ್ರು ಮುಖ ಗಂಟು ಹಾಕ್ಯಂಡು ನಿಂತಿದ್ರು. ಯಾಕಂತ ಕೇಳಿದ್ರೆ ಏನೂ ಹೇಳಿಲ್ಲ, ಹೋಗಿ ಮಕ್ಕಂಡ್ರು. ನೋಡೋಣ ನಾಳೆ ಇವ್ರು ಏನಂತಾರ, ನನ್ನಿಂದ ಏನು ತಪ್ಪಾಗೈತಿ, ನಾನೇನಾರ ಅನ್ನನ, ನನಗಂತೂ ನಿದ್ದೆ ಬರಂಗಿಲ್ಲ, ಅವ್ರು ನಿದ್ದೆ ಮಾಡಿ ಎದ್ದೋಗೋದು ಅದ್ರಾಗ ನೋಡ್ಕೋಬೇಕು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು. ನಾನು ಟ್ರೈ ಮಾಡಿದೆ ಭಾಳ ನಗ್ಸಕ್ಕೆ, ಆದರೆ ಇವ್ರು ಖುಷಿ ಆಗಲಿಲ್ಲ. ಹೋಗಿ ನನ್ನ ಮಗಳು ಮಂಗ್ಸಿ ನಾನು ಮಕ್ಕೊಂಡೆ.